ಕಿಚ್ಚನ ಮ್ಯಾಕ್ಸ್ ಚಿತ್ರೀಕರಣಕ್ಕೆ ಕುಂಬಳಕಾಯಿ. ಹತ್ತು ತಿಂಗಳ ಶೂಟಿಂಗ್ ಮನೆಯಿಂದ ನಿರ್ಗಮನ. ಗುಡ್ ನ್ಯೂಸ್ ನೀಡ್ತಾರಾ ಅಭಿನಯ ಚಕ್ರವರ್ತಿ? ಒಂದ್ ಕಡೆ ಹೊಸಬರ ಸಿನಿಮಾಗಳಿಗೆ ಜನ ಚಿತ್ರಮಂದಿರಕ್ಕೆ ಬರ್ತಿಲ್ಲ. ಸ್ಟಾರ್ ನಟರ ಸಿನಿಮಾಗಳು ವರ್ಷ ಎರಡಾದ್ರೂ ಬಿಡುಗಡೆಯಾಗ್ತಿಲ್ಲ. ಇದೆಲ್ಲದರ ನಡುವೆ ನೆಚ್ಚಿನ ನಟನ ಸಿನಿಮಾಗಳು ತೆರೆ ಕಾಣದೆ ಅಭಿಮಾನಿಗಳು ತಲೆಕೆಡಿಸಿಕೊಂಡು ಕೂತಿದ್ದಾರೆ. ಕಿಚ್ಚ ಸುದೀಪನ ಅಭಿಮಾನಿಗಳದ್ದು ಇದೇ ಪರಿಸ್ಥಿತಿ. ಆದರೆ ಮ್ಯಾಕ್ಸ್ ಸಿನಿಮಾ ಯಾವಾಗ ಅನ್ನೋರಿಗೆ ರಿಲೀಫ್ ನೀಡೋ ಸುದ್ದಿಯೊಂದು ಸಿಕ್ಕಿದೆ. ಕಿಚ್ಚ ಸುದೀಪ್ ಅಭಿನಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಮ್ಯಾಕ್ಸ್. ಈ ಸಿನಿಮಾಗಾಗಿ ಕಿಚ್ಚನ ಅಪಾರ ಅಭಿಮಾನಿ ಬಳಗ ಕಾಯ್ತಾ ಇದೆ. ಸಿನಿಮಾ ಫಸ್ಟ್ ಲುಕ್, ಟೀಸರ್ ತುಣುಕು ಬಿಟ್ರೆ ಸಿನಿಮಾ ಬಗ್ಗೆ ಬೇರಾವುದೇ ಅಪ್ಡೇಟ್ ಹೊರಬೀಳ್ತಿಲ್ಲ. ಆದರೆ ಲೇಟೆಸ್ಟ್ ಮಾಹಿತಿಯೊಂದು ಹೊರಬಿದ್ದಿದ್ದು, ಶೂಟಿಂಗ್ಗೆ ಕುಂಬಳಕಾಯಿ ಒಡೆದಿದೆ ಚಿತ್ರತಂಡ. ಹೌದು, ಚಿತ್ರತಂಡ ಶೂಟಿಂಗ್ಗೆ ಕುಂಬಳಕಾಯಿ ಒಡೆದಿದೆ. ಹತ್ತು ತಿಂಗಳು ಶೂಟಿಂಗ್ ನಡೆಸಿದ ಮನೆಯಿಂದ ಹೊರಬರುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಕಿಚ್ಚ ಹಂಚಿಕೊಂಡಿದ್ದಾರೆ. ಈ ವಿಡಿಯೋ ವೈರಲ್ ಆಗಿದೆ. ಮ್ಯಾಕ್ಸ್ ಶೂಟಿಂಗ್ ಮುಗಿದ ಸುದ್ದಿ ಕೇಳಿ ಕಿಚ್ಚನ ಬಳಗ ಥ್ರಿಲ್ ಆಗಿದೆ. ಸಿನಿಮಾ ಇದೇ ವರ್ಷ ಬರಬಹುದೇನೋ ಎಂಬ ಲೆಕ್ಕಾಚಾರ ಈಗಾಗಲೇ ಶುರುವಾಗಿದೆ. ಆಕ್ಷನ್ ಥ್ರಿಲ್ಲರ್ ಕಥಾಹಂದರ ಒಳಗೊಂಡ ಮ್ಯಾಕ್ಸ್ ಸಿನಿಮಾ ಶೂಟಿಂಗ್ ಬಹುತೇಕ ಮಹಾಬಲಿಪುರಂನಲ್ಲಿ ನಡೆದಿದೆ. ಮಾರ್ಚ್ನಲ್ಲಿ ಮೂರನೇ ಹಂತದ ಚಿತ್ರೀಕರಣ ಆರಂಭಿಸಿದ್ದ ಚಿತ್ರತಂಡ ಇದೀಗ ಶೂಟಿಂಗ್ ಕಂಪ್ಲೀಟ್ ಮಾಡಿದೆ. ಚಿತ್ರದ ಹೈ ವೋಲ್ಟೇಜ್ ಆಕ್ಷನ್ ಸೀನ್ ಸೆರೆ ಹಿಡಿಯೋದ್ರಲ್ಲಿ ಚಿತ್ರತಂಡ ಬ್ಯುಸಿಯಾಗಿತ್ತು. ಜೈಲರ್ ಖ್ಯಾತಿಯ ಕೆವಿನ್ ಕ್ಲೈಮ್ಯಾಕ್ಸ್ ಸೀನ್ಗೆ ಸ್ಟೈಲಿಶ್ ಸ್ಟಂಟ್ಗಳನ್ನ ಹೆಣೆದಿದ್ದಾರೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದಲ್ಲಿ ಬರ್ತಿರುವ ಪ್ಯಾನ್ ಇಂಡಿಯಾ ಚಿತ್ರವಿದು. ಚಿತ್ರಕ್ಕಾಗಿ ಕಂಪ್ಲೀಟ್ ಚೇಂಜ್ ಓವರ್ ಮಾಡಿಕೊಂಡಿರುವ ಕಿಚ್ಚ ಈ ಸಾರಿ ಗೆದ್ದೇ ಗೆಲ್ಲುವ ಪಣ ತೊಟ್ಟಿದ್ದಾರೆ. ಇದೇ ವರ್ಷ ಮ್ಯಾಕ್ಸ್ ತೆರೆ ಮೇಲೆ ಅಬ್ಬರಿಸುವ ಸಾಧ್ಯತೆ ಹೆಚ್ಚಿದೆ.